ಎಲ್ಲೋ ಕಿವಿ ತುಂಬೋ ರಾಗ, ಕೇಳೋ ಕ್ಷಣವೆಲ್ಲ ಸವಿ ನೆನಪಿನ ಶುಭಯೋಗ.
ಜೋಶ್ ಬರ್ತಾ ಇಲ್ಲ.
ಎಲ್ಲೋ ಅದು ಎಲ್ಲೋ ಕಿವಿ ತುಂಬೋ ರಾಗ, ಕೇಳೋ ಕ್ಷಣವೆಲ್ಲ ಸವಿ ನೆನಪಿನ ಶುಭಯೋಗ. ಈ ಕಣ್ಗಳ ಗೂಡಿನಲ್ಲಿ ಹೊಸ ರಾಗದ ಚಿಲಿಪಿಲಿಯೋ, ಈ ಉಸಿರಿನ ಹಾಡಿನಲ್ಲಿ ಅನುರಾಗದ ಕಚಗುಳಿಯೋ. ನೆನಪೆ ನನ್ನ ಮೈ ಪುಳಕ, ನೆನಪೆ ನನ್ನ ಮೈ ಜಳಕ, ನೆನಪೆ ನನ್ನ ಕೊನೆ ತನಕ, ನೆನಪೆ ಒಂದೇ ಕೊನೆ ತನಕ. ಎಲ್ಲೋ ಅದು ಎಲ್ಲೋ ಕಿವಿ ತುಂಬೋ ರಾಗ, ಕೇಳೋ ಕ್ಷಣವೆಲ್ಲ ಸವಿ ನೆನಪಿನ ಶುಭಯೋಗ. ಧನ್ಯವಾದ.
ಎತ್ತರಕ್ಕೆ ನನಗೆ ಸ್ಫೂರ್ತಿ ಕೊಡಬೇಕು ನೀವು. ಒಳ್ಳೆ ಸ್ಕ್ರಿಪ್ಟ್ಗಳು ಬರ್ತಿಲ್ಲ. ಖಂಡಿತ ನಾನು ಮಾಡ್ತೀನಿ. ನೀವೆಲ್ಲ ನೋಡಿದಾಗ ನನಗೂ ಬೇಜಾರಾಗುತ್ತೆ, ನಾನು ಎಲ್ಲೂ ಸಿನಿಮಾಗಳು ಮಾಡ್ತಿಲ್ವಲ್ಲ ಅಂತ. ಏನು ಮಾಡೋದು? ನಿಮ್ಮ ಸ್ಕ್ರಿಪ್ಟ್ ಕೇಳ್ತಾರೆ, ನಿಮ್ಮ ತಲೆಯಲ್ಲಿ ಇಟ್ಕೊಂಡೇ ನಾನು ಸ್ಕ್ರಿಪ್ಟ್ ಕೇಳೋದು, ಈ ಜನಕ್ಕೆ ಇಷ್ಟ ಆಗುತ್ತಾ ಇಲ್ವಾ ಅಂತ. ಖಂಡಿತ ನಾನು ಮಾಡ್ತೀನಿ. ಇವಾಗ ಎರಡು ಮೂರುಗಳು ಸ್ಕ್ರಿಪ್ಟ್ಗಳು ಬಂದಿದೆ, ಇನ್ನು ಯಾವುದಕ್ಕೂ ಎಸ್ ಎಂದಿಲ್ಲ. ಸದ್ಯದಲ್ಲೇ ಬಹುಶಃ ಇನ್ನು 2-3 ತಿಂಗಳಲ್ಲೇ ನಾನು ಮಾಡಬಹುದು. Thank you.